ಅಪ್ಪ ಅಪ್ಪ ಅಂದ್ರೆ ಅನುಭವ ಮಾತ್ರವಲ್ಲ, ಅದೊಂದು ಅನುಭೂತಿ. ಅಪ್ಪ ಅಂದ್ರೆ ಹೊರಗೆ ತೋರಿಸಿಯೇ ಕೊಳ್ಳದ ಬಚ್ಚಿಟ್ಟ ಅನಂತ ಪ್ರೀತಿ. ಅಪ್ಪ ಅಂದ್ರೆ ಆಗಸದಷ್ಟು ಆವರಿಸಿಕೊಳ್ಳುವ ಭರಪೂರ ಭದ್ರತೆಯ ಭಾವ. ಅಪ್ಪ ಅಂದ್ರೆ ಸಾಗರದಷ್ಟು ಪ್ರೀತಿಯನ್ನು ಸಿಡುಕಿನೊಳಗೆ ಮುಚ್ಚಿಟ್ಟುಕೊಂಡೇ ಬದುಕುವ ಹೃದಯವಂತ ವಿಲನ್. ಅಪ್ಪ ಅಪ್ಪ ಅಂದ್ರೆ ಅವನೇ ಮೊದಲ ಹೀರೋ, ಅವನೇ ಕೊನೆಯ ಹೀರೋ. ಬಿಬಿ ನ್ಯೂಸ್ ನಿಮಗಾಗಿ ತರಲಿದೆ ಅಪ್ಪನ ಕನಸುಗಳ ಅನಾವರಣ. ನಿರೀಕ್ಷಿಸಿ ನಾನು ನನ್ನಪ್ಪ.
I love you,
ಇದು ಅಸ್ತಿತ್ವದ ಅನುರಣನ.